ಅದಕ್ಕಿಂತ ಮುಂಚಿತವಾಗಿ ಒಂದು ವರ್ಷನೂ ಆರು ತಿಂಗಳ ಒಳಗಡೆ ಹತ್ತರಿಂದ ಹದಿನೈದು ಸಿನಿಮಾಗಳು ಕನ್ನಡದಲ್ಲಿ ಲಾಂಚ್ ಆಯಿತು.
ಮತ್ತೆ ಜನ ಯಾವ್ದನ್ನ ಅಂತ ನೋಡ್ತಾರೆ. ಐದು ಪಿಕ್ಚರ್ ಬಂದಾಗ ಇಪ್ಪತ್ತೈದು ದಿನ ಇರ್ಬೇಕು ಅಂದ್ರೆ ಪಿಕ್ಚರ್ ಚೆನ್ನಾಗಿರ್ಲೇಬೇಕು. ಚೆನ್ನಾಗಿಲ್ಲ ಅಂದ್ರೆ ಇಪ್ಪತ್ತೈದು ದಿನ ಉಳಿಯೋದಕ್ಕೆ ಸಾಧ್ಯ ಇಲ್ಲ. ಓಪನಿಂಗ್ ಶೋಗೆ ಜನ ಇಲ್ಲದೆ ಇದ್ರೆ ಏನ್ ಮಾಡ್ತಾರೆ?
ಹಂಡ್ರೆಡ್ ಡೇಸ್ ಓಡಿದಂತಹ ಮೂವೀಸ್ಗಳೇನಾದ್ರು ನೆನಪಿದೆಯಾ ನಿಮಗೆ?
ಈಗ ಕಳೆದ ನಾಲ್ಕು ಮೂರು ವರ್ಷದಲ್ಲಿ ಹಂಡ್ರೆಡ್ ಡೇಸ್ ಯಾವ್ದು ಮಾಡಿಲ್ಲ.
ಕೂಡ ಸಮಸ್ಯೆಗಳಿದೆ. ಇದನ್ನೆಲ್ಲ ಥಿಂಕ್ ಮಾಡಿದಾಗ ಗಣ್ಯರಿಗೆ, cinema ಇಂಡಸ್ಟ್ರಿ ಒಂದು ಗಣ್ಯರಲ್ಲಿ ಏನನ್ನ ಕೇಳ್ಕೊತೀರಾ ಸರ್?
ಹೌದು, ರಿಕ್ವೆಸ್ಟ್ ಅದು, ಡಿಮ್ಯಾಂಡ್ ಅಲ್ಲ. ಎರಡು ಪಿಕ್ಚರ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಡೈರೆಕ್ಟರ್ಸ್ ಹತ್ರ ದಯವಿಟ್ಟು ಪ್ಯಾನ್ ಇಂಡಿಯಾ ಅನ್ನೋದನ್ನ ತೆಗೆದು ಬಿಡಿ.
ನಮಸ್ಕಾರ ವೀಕ್ಷಕರೇ, ಪ್ರಜಾಧ್ವನಿ ಟಿವಿಯ ಹೊಸಬರಿಗಿಲ್ಲ ಬ್ಲಾಕ್ ಬಸ್ಟರ್ ಭಾಗ್ಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ಸುಮಿತ್ರಾ. ನಿಮ್ಮೆಲ್ಲರಿಗೂ ತಿಳಿದೇ ಇದೆ, ಇತ್ತೀಚೆಗೆ ಎಲ್ಲಾ ಥಿಯೇಟರ್ಗಳು ಖಾಲಿ ಖಾಲಿ ಹೊಡಿತಾ ಇದೆ. ಕಾರಣ ಏನಿರ್ಬೋದು ನಮಗೂ ತಿಳಿಯದೆ ಈ ವಿಷಯವನ್ನ ಯಾರು ಗಮನಕ್ಕೆ ತರ್ಬೋದು ಅನ್ನೋ ಗೊಂದಲದಲ್ಲಿ ಕೂಡ ನಾವಿದುವೆ. ಇದಕ್ಕೆ ಸ್ಟಾರ್ ನಟರು ಏನಾದ್ರೂ ಕಾರಣ ಆಗ್ತಾ ಇದಾರಾ, ಅಥವಾ ಹೊಸ ಸಿನಿಮಾಗಳಲ್ಲಿ ಕಂಟೆಂಟ್ಗಳ ಕೊರತೆ ಆಗ್ತಾ ಇದೆಯಾ, ಅಥವಾ ಹೊಸ ಬರ್ತಿರುವಂತಹ ಹೊಸ ಸಿನಿಮಾಗಳು ಜನರಿಗೆ ಇಷ್ಟ ಆಗ್ತಾ ಇಲ್ವೋ, ಅಥವಾ ಥಿಯೇಟರ್ಗಳಲ್ಲಿ ಹೊಸಬ್ರಿಗೆ ಜಾಗ ಇಲ್ವೋ, ಅಥವಾ ಪ್ರೊಡಕ್ಷನ್ಗಳಲ್ಲಿ ಏನಾದ್ರೂ ತಪ್ಪಾಗ್ತಾ ಇದೆಯೋ, ಅಥವಾ ಈ ಎಲ್ಲಾ ವಿಷಯಗಳನ್ನ ಕೂಲಂಕುಷವಾಗಿ ಇವತ್ತು ನಮ್ ಜೊತೆ ಚರ್ಚೆ ಮಾಡ್ಲಿಕ್ಕೆ ಮೈಸೂರಿನ ಪ್ರಸಿದ್ಧ theatre ಗಾಯತ್ರಿ theatre ನಿಮ್ಮೆಲ್ರಿಗೂ ತಿಳಿದ ಇದೆ. ಎಷ್ಟೋ ಹಿಂದಿನಿಂದಲೂ ಕೂಡ ಗಾಯತ್ರಿ theatre ತನ್ನ ಒಂದು ಆ ಒಂದು ಹೊಸತನವನ್ನ ಇಂದಿಗೂ ಕೂಡ ಅಚ್ಚು ಅಳಿಸದಂತೆ ಉಳಿಸ್ಕೊಂಡು ಬಂದಿದೆ. ಸೊ ಇವತ್ತು ಅದೇ ಥಿಯೇಟರ್ನ ಮಾಲೀಕರಾದಂತಹ ಸೊ ಮೈಸೂರಿನ ಅತ್ಯಂತ ಪ್ರಸಿದ್ಧ theatre ಗಾಯತ್ರಿ ಥಿಯೇಟರ್ನ ಮಾಲೀಕರಾದಂತಹ ಶ್ರೀಯುತ ಎಂ ಆರ್ ರಾಜಾರಾಮ್ ಅವರು ನಮ್ ಜೊತೆ ಇದ್ದಾರೆ. ಬನ್ನಿ ಹಾಗಾದ್ರೆ ಇವತ್ತಿನ ಪ್ರಸ್ತುತ kannada cinema ಇಂಡಸ್ಟ್ರಿಯ ಬಗ್ಗೆ ಕೂಲಂಕುಷವಾಗಿ ಅವ್ರ ಮೂಲಕನೇ ತಿಳ್ಕೊಳ್ಳೋಣ. ಸೊ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಸರ್.
ನಮಸ್ತೆ.
ಸೊ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ theatre ಬಗ್ಗೆ ಮಾತಾಡೋದಾದ್ರೆ, ನೀವು ಎಷ್ಟು ವರ್ಷದಿಂದ ಈ ಒಂದು theatre ವೃತ್ತಿನಲ್ಲಿದ್ದೀರಾ ಸರ್?
ನಾನು ನನ್ನ ಬಿ ಬಿ ಎಂ ಮತ್ತು ಎಂ ಬಿ ಎ ಮುಗಿಸಿ ನೈಂಟಿ ಏಯ್ಟಿಂದ ನಮ್ಮ ತಂದೆ ಜೊತೆ ಈ ಥಿಯೇಟ್ರದ್ದು ವ್ಯವಸ್ಥೆಗೆ ವ್ಯವಸ್ಥಾಪನ ನೋಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ದು ನೈನ್ಟೀನ್ ನೈಂಟಿ ಏಯ್ಟಿಂದ.
Okay okay nineteen ninety eight. ಅವಾಗ ನಿಮ್ಗೊಂದು ಅಂದಾಜು ಎಷ್ಟು ಏಜ್ ಇತ್ತು sir?
Twenty four twenty five
Twenty four twenty five. Got okay <laughs> okay. So ಆ ಇಯರಿಂದನೂ ಕೂಡ theatre ನೋಡಿಕೊಂಡು ತಂದೆ ಜೊತೆ theatre ವೃತ್ತಿನಿಂದ ಶುರು ಮಾಡ್ಕೊಂಡು ಬಂದ್ರಿ.
yes, ಹೌದು.
ಸೊ ಬೇರೆ ಫೀಲ್ಡ್ ಏನಾದ್ರು ನಿಮ್ಗೆ ಇಂಟ್ರೆಸ್ಟ್ ಇತ್ತಾ ಸರ್? ಸ್ಟಾರ್ಟಿಂಗ್ theatre ಅಪ್ಪ ನೋಡ್ಕೊಂಡು ಬಂದಿದ್ರು, ಬಟ್ ನಾನೇನಾದ್ರೂ ಬೇರೆ ಫೀಲ್ಡ್ ಹೋಗ್ಬೇಕು ಅನ್ನೋದು ಏನಾದ್ರು ಇಂಟ್ರೆಸ್ಟ್ ಇತ್ತಾ?
ಅದಿತ್ತು, ಇದ್ದಿದ್ದಕ್ಕೇನೆ ಎಂ ಬಿ ಎ ಮಾಡಿದ್ದು, ಸಿ ಎಫ್ ಎ ಅರ್ಧ ಕಂಪ್ಲೀಟ್ ಮಾಡಿದ್ದು, ಫುಲ್ ಮಾಡ್ಲಿಕ್ಕಾಗಲಿಲ್ಲ.
ಓಕೆ ಹ್ಮ್ ಹ್ಮ್ ಹ್ಮ್
because ಇಲ್ಲಿ ಯಾರು ನೋಡ್ಕೊಳ್ಳೋರು ಇಲ್ಲ ಅಂತ ಹೇಳಿ ಫಾದರ್ ಇನ್ಸಿಸ್ಟ್ ಮಾಡಿ, ಇಲ್ಲಪ್ಪ ನಿಂದು ಏನು ನಿನ್ನ ಎಂ ಬಿ ಎ ಇದೆ, C A C F A ಏನೇನು ಪ್ರಯೋಗ ಮಾಡಬೇಕು ಬಂದು ಥಿಯೇಟರ್ನಲ್ಲಿ ಕೂತು ಮಾಡು ಅಂತ ಹೇಳಿ ಹಿಂದೆ ಕರ್ಸ್ಕೊಂಡು.
ಓಕೆ. ಸೊ ತಂದೆ ಸಪೋರ್ಟ್ ಇಂದ ಈ ಒಂದು ಫೀಲ್ಡ್ ಅಲ್ಲಿ ಕಂಟಿನ್ಯೂ ಆದ್ರೆ, ಸೊ ಎಷ್ಟು ಒಂದು ಎರಡು ತಲೆಮಾರುಗಳಿಂದನೂ ಕೂಡ ನೀವು cinema ಇಂಡಸ್ಟ್ರಿ ನೋಡಿದ್ದೀರಾ?
ಎಸ್,
ಎರಡು ತಲೆಮಾರ ಅಥವಾ
ಮೂ ನಾಲ್ಕು ತಲೆಮಾರಿನ forty eight nineteen forty eight ಇಂದ.
ನಾಲ್ಕು ತಲೆಮಾರು. ಮೈ ಗಾಡ್ ಸರ್. ಹಾಗಾದ್ರೆ cinema ಇಂಡಸ್ಟ್ರಿ ಬಗ್ಗೆ ನೀವು ನೋಡ್ಕೊಂಡು ಬೆಳೆದಂತಹ cinema ಇಂಡಸ್ಟ್ರಿ ಬಗ್ಗೆ ಈಗ ರಾಜ್ಕುಮಾರ್ ಸರ್ ಇಂದ ಇರ್ಬೋದು, ಸೊ ಹೇಗಿತ್ತು ಸರ್ ಆ ಒಂದು ಆ ಹಿಂದಿನ ಕಾಲದ cinema ಇಂಡಸ್ಟ್ರಿ?
ನಾವು ಅವರು drrajkumar ಅವ್ರ ಅಣ್ಣವ್ರದ್ದು ಪಿಕ್ಚರ್ಗಳೆಲ್ಲ ಬರ್ಬೇಕಾದ್ರೆ ನಾವೆಲ್ಲ ಸ್ಕೂಲ್ನಲ್ಲಿದ್ದವರು.
ಓಕೆ.
ಬಟ್ ಪಿಕ್ಚರ್ ನೋಡ್ಲಿಕ್ಕೆ ಅಂತ ಹೇಳಿ ನಮ್ಮನ್ನು ಕರ್ಕೊಂಡು ಬರೋರು, ನಮ್ಮ ತಂದೆ ಕರ್ಕೊಂಡು ಬರೋರು, ಪಿಕ್ಚರ್ ನೋಡು, ಇದು ಚೆನ್ನಾಗಿದೆ, ಇದರಲ್ಲೊಂದು ಒಳ್ಳೆ ಮೆ ಸೋಷಿಯಲ್ ಮೆಸೇಜ್ ಇದೆ ಅಥವಾ ವಿಷಯ ತಿಳಿಯುವಂಥದ್ದಿದೆ ಅಂತ ಹೇಳಿ ಕರೆದು ಕೂರ್ಸೋರು.
ಹ್ಮ್ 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 ಹ್ಮ್
ಅವತ್ತು ಜನ theatre ಮುಂದೆ ಜಾತ್ರೆ, ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ ಜಾತ್ರೆ.
ಓಕೆ, ಜಾತ್ರೆ.
ಅದು ಐವತ್ತು ದಿನ ಆಗೋ ತನಕನೂ ಜಾತ್ರೆನೇ ಅದು.
ಓಕೆ.
ಇನ್ನೊಂದು ಮತ್ತಿನ್ನೊಂದು ಹೊಸ ಪಿಕ್ಚರ್ ಬರೋ ತನಕನೂ ಜಾತ್ರೆ ತರಾನೇ ಇರೋದು theatre ಮುಂದೆ.
ಓಕೆ.
ಅದನ್ನ ನೋಡಿದೀವಿ. ಅದಾದ ನಂತರ ನಾವು ಬಹುಶಃ ಕೋವಿಡ್ ತನಕನೂ ಆ ಥರ, ಅಂದ್ರೆ ಆ ಪ್ರಮಾಣದಲ್ಲಿ ಬರಲಿಲ್ಲ, ಬಟ್ ಅದೇ ಥರ ಒಂದು ಹಬ್ಬದ ಥರ ಆಚರಣೆ ಮಾಡಿ ಒಂದು ಹೊಸ ರಿಲೀಸ್ ಅಂತ ಹೇಳಿ ಬಂದ್ರೆ ಒಂದು ಒಳ್ಳೆ ನಟಂದಾಗ್ಲಿ ಯಾರದೇ ಆಗ್ಲಿ ಜನ ಬಂದು ಸೇರ್ತಾ ಇದ್ರು.
ಹ್ಮ್ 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 ಹ್ಮ್
ಅದೇ ಥರ ಒಂದು ಹಬ್ಬದ ಆಚರಣೆ ಮಾಡ್ದಂಗೆ ಪಿಕ್ಚರ್ ಇನ್ನ ಸ್ಟಾರ್ಟ್ ಮಾಡಿಸೋರು, ಅದೇ ರೀತಿ ಅದನ್ನ ಬೆಳೆಸೋರು, ಮುಂದೆ ತಗೊಂಡೋಗೋದನ್ನ ನೋಡಿದ್ವಿ.
ಓಕೆ, ನೋಡಿದೀರ ಸರ್. ಆಗಿನ ಕಾಲದಲ್ಲಿ ಈಗ ಯಜಮಾನ ಮೂವಿ ಇರ್ಬೋದು, ರಾಜ್ಕುಮಾರ್ ಸರ್ ಅವರ ಮೂವಿ ಇರ್ಬೋದು, ದಿನ ಒಂದು ಐನೂರು ದಿನ ಟೂ ಹಂಡ್ರೆಡ್ ಆ ಥರ ಆ ಥರ ಲೆಕ್ಕನೇ ಇಲ್ಲ, ಹಂಡ್ರೆಡ್ ಮೋರ್ ದನ್ ಹಂಡ್ರೆಡ್ ಓಡ್ತಾ ಇತ್ತು.
ಹೇಳಿ
ಬಟ್ ಇವಾಗಿನ ಸ್ಟಾರ್ಸ್ಗಳಲ್ಲಿ ಸ್ಟಾರ್ಸ್ಗಳು ಯಾರೇ ಸ್ಟಾರ್ಸ್ ಮಾಡಿದ್ರು ಸಮೇತ theatre ನಲ್ಲಿ ತುಂಬಾ ಕಾಲ ಉಳಿತಲ್ಲ, ಏನಿರ್ಬೋದು ಸರ್ ವಿಷಯ?
ಮೇಡಮ್, ಒಂದು ನಮ್ಮ ಪಿಕ್ಚರ್ಗಳಲ್ಲಿ ಏನು ಡ್ರಾಬ್ಯಾಕ್ಸ್ ಇಲ್ಲ, ಸ್ವಲ್ಪ ಟೆಕ್ನಿಕಲ್ ಚೇಂಜಸ್ ಬೇಕಾಗತ್ತೆ.
ಓಕೆ. ಹ್ಮ್
ಬಟ್ ಕತೆ ವಿಷಯಕ್ಕೆ ಬಂದಾಗ ನಮ್ಮ ಕನ್ನಡದ ಹಲವಾರು ಚಿತ್ರಗಳಲ್ಲಿ ಕಥಾ ಕಥೆ ಆಗಲಿ ಸಂಭಾಷಣೆ ಆಗಲಿ ಚೆನ್ನಾಗಿ ಮಾಡ್ತಾರೆ.
ಹ್ಮ್
ಕೆಲವುದು ಸ್ವಲ್ಪ ಎಕ್ಸ್ಟ್ರೀಮ್ಸಲ್ಲಿ ಇದೆ, ಅದು ಕೆಲವ್ರಿಗೆ ಹಿಡಿಸ್ತಾ ಇರ್ಬೋದು ಆಡಿಯನ್ಸ್, ಪ್ರೇಕ್ಷಕರಿಗೆ.
ಹ್ಮ್ ಹ್ಮ್
ಬಟ್ ಕತೆ ಅಂತ ಹೇಳಿ ಒಂದು ಪಿಕ್ಚರ್ನ ನೋಡಿ ಮಾಡಿದಾಗ ಎಲ್ಲರೂ ಅದರ ಮೇಲೆ ಗಮನ ಇಟ್ಟೆ ಮಾಡಿರ್ತಾರೆ.
ಹ್ಮ್ ಹ್ಮ್ ಓಕೆ.
ಆ ಇದ್ರಲ್ಲಿ ನಮಗೆ ಈಗ ನೀವು ಹೇಳ್ದಾಗೆ ಮುಂಚೆ ಎಲ್ಲ ನೂರು ದಿನ ಫಿಕ್ಸ್ಡ್, ಹತ್ತು ವಾರ ಅಂತ ಹೇಳಿ ಒಂದು ಪಿಕ್ಚರ್ಗೆ ಫಿಕ್ಸ್ ಆಗಿಬಿಡ್ತಾ ಇತ್ತು.
ಹೌದು ಹೌದು. ಹ್ಮ್
ಕ್ರಮೇಣ ಅದು ಗ್ರಾ ಗ್ರ್ಯಾಜುವಲ್ ಆಗಿ ಇಳಿತಾ ಬಂತು. ಯಾಕಂದ್ರೆ ಜನಕ್ಕೆ ಸಾಕಷ್ಟು ಬೇರೆ ರೀತಿಯಾದ ಎಂಟರ್ಟೈನ್ಮೆಂಟ್ ಸಿಕ್ಕಕ್ಕೆ ಶುರುವಾಗಿದೆ.
ಹ್ಮ್
ಅದು ಏನು ಥೀಮ್ ಪಾರ್ಕ್ ಇರ್ಬೋದು, ರಿಸಾರ್ಟ್ಗಳಿರ್ಬೋದು, ಇವತ್ತು ವೀಕೆಂಡ್ ರಿಸಾರ್ಟಿಗೆ ಹೋಗೋದಿರ್ಬೋದು.
ಹೌದು,
ಮತ್ತು ಮುಂಚೆ ಹಲವಾರು ಜಾಗಗಳಿಗೆ ಪ್ರಯಾಣ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ, ಫಾರೆಸ್ಟ್ ಏರಿಯಾಗಳಿಗೆಲ್ಲ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಇವತ್ತು ಅದೊಂದು additional mode of entertainment or relaxation or recreation ಅಂತ ಹೇಳ್ಬೋದು. ಇದು ಎಲ್ಲ ಸಿಕ್ಬಿಟ್ಟಿದೆ, ಹಲವಾರು ಥರದ್ದು ಬಂದಿದೆ. ಬರೀ ಟಿ ವಿ ಮಾತ್ರ ಅಲ್ಲ, ಓ ಟಿ ಟಿ ಅಲ್ಲ, ಮಲ್ಟಿಪ್ಲೆಕ್ಸ್ ಅಲ್ಲ, ಅದು ಬಿಟ್ಟು ಹಲವಾರು ಈ ಥರದ್ದು ಇರೋದ್ರಿಂದ ಮುಂಚೆ ಥರ ಒಂದು ನಾವು ಜನ ಆ ಮಟ್ಟದಲ್ಲಿ ಬರೋದನ್ನ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ತಪ್ಪಾಗತ್ತೆ.
ಓಕೆ.
ಮಾರ್ಕೆಟ್ ಎಲ್ಲ ಚೇಂಜ್ ಆಗಿದೆ, ಎಲ್ಲದರಲ್ಲೂ ಬದಲಾವಣೆಗಳು ಬಂದಿದೆ, ಇದರಲ್ಲೂ ಬದಲಾವಣೆ ತಗೊಂಡಿದೀವಿ.
ಹ್ಮ್ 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 ಹ್ಮ್
ಈ ಬದಲಾವಣೆನ ನಾವು ಎಷ್ಟು ತನಕ ಒಪ್ಕೊಂಡು ಅದಕ್ಕೆ ತಕ್ಕಂತೆ ನಾವು ಅನುಸರಿಸಿ ನಮ್ಮ ಈ ಚಿತ್ರರಂಗನ ಮುಂದೆ ತಗೊಂಡು ಹೋಗ್ತೀವಿ, ಉಳಿಸ್ಕೊಂಡು ಹೋಗ್ಬೋದು ಹಾಗೆ.
ಎಕ್ಸಾಕ್ಟ್ಲಿ. ಎಸ್, ಎಕ್ಸಾಕ್ಟ್ಲಿ. ತುಂಬಾ ಅದ್ಭುತವಾದ ಮಾತು ಆಕ್ಚುಲಿ. ಸೊ ಹೀಗೆ ನೋಡೋದಾದ್ರೆ ಸರ್, ಈಗ ಸಿನಿಮಾಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು, ಎಸ್, ನಮ್ ಜವಾಬ್ದಾರಿನೂ ಇದೆ ಸಮಾಜದಲ್ಲಿ ಜನರ, because ಕಲಾವಿದರನ್ನ ಬೆಳೆಸ್ಬೇಕು ಅನ್ನುವಂಥದ್ದಿದೆ.
ಹೌದು
ಬಟ್ ನಾವಿಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ, ಸ್ಟಾರ್ ನಟರು ಅಥವಾ ಸ್ಟಾರ್ ನಟರು ಸ್ಟಾರ್ ಆಗೋದ್ಕಿಂತ ಮುಂಚಿತವಾಗಿ ಇಂತಹ ಥಿಯೇಟರ್ಗಳು ಅವರನ್ನ ಮೈಲಿಗಲ್ಲಾಗಿ ನಿಲ್ಸಿದೆ ಸರ್. ಬಟ್ ಇವಾಗ ಸ್ಟಾರ್ ನಟರು ಮಲ್ಟಿಪ್ಲೆಕ್ಸ್ ಮಲ್ಟಿಪ್ಲೆಕ್ಸ್ ಕಡೆ ತಲೆ ಹಾಕ್ತಾ ಇದ್ದಾರೆ, ಸಿಂಗಲ್ ಸ್ಕ್ರೀನ್ ಕಡೆ ಅಷ್ಟಕ್ಕಷ್ಟೇ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಮೇಡಮ್, ಇಲ್ಲಿ ಯಾರು ಆ ಮಾತನ್ನ ಹೇಳ್ತಾ ಇದ್ದಾರೆ ಅದು ಮುಖ್ಯ ಆಗತ್ತೆ. ನಮಗೆ ತಿಳಿದಾಗೆ ಇವತ್ತು ಏನು kannada ಚಿತ್ರರಂಗ ಆಗಲಿ ಬೇರೆ ಯಾವುದೇ ಇರ್ಬೋದು, ನಾನು ಅದನ್ನ ಆ ವುಡ್ ಅಂತ ಹೇಳಿ ಕರೀತಾರೆ, ಅದು ಭಾರಿ ತಪ್ಪು ಕಲ್ಚರ್.
ಹೌದು ಹೌದು
ನಮ್ಮ ಭಾಷೆ ಹೆಸರಿಟ್ಟು ಮಾತಾಡೋದು ಒಳ್ಳೇದು ಅನ್ಸುತ್ತೆ.
ಎಕ್ಸಾಕ್ಟ್ಲಿ.
kannada ಚಿತ್ರರಂಗ, ತಮಿಳು ಚಿತ್ರರಂಗ ಇರ್ಬೋದು, ತೆಲುಗು ಇರ್ಬೋದು, ಮಲಯಾಳಂ ಚಿತ್ರರಂಗ ಇರ್ಬೋದು, ಹಿಂದಿ ಚಿತ್ರರಂಗ ಇರ್ಬೋದು, ಯಾರೇ ಆದ್ರೂ ಅವರಿಗೆ ಒಂದು ಸ್ಟಾರ್ ವ್ಯಾಲ್ಯೂ, ಸ್ಟಾರ್ ಅಂತ ಹೇಳಿ ಒಂದು ಹಾಟ್ ಥ್ರಾಬ್ ಅಂತ ಹೇಳ್ತಾರೆ, ಇಂಗ್ಲಿಷ್ನಲ್ಲಿ ವರ್ಡ್ ಯೂಸ್ ಮಾಡ್ತಾರೆ, ಹಾಟ್ ಥ್ರಾಬಿಂಗ್ ಸ್ಟಾರ್ ಅಂತ ಹೇಳ್ತಾರೆ.
ಹ್ಮ್ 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 ಹೌದು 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 ಹ್ಮ್
ನಮ್ಮಲ್ಲಿ ಹಲವಾರು ಟೈಟಲ್ ಕೊಟ್ಟಿದ್ದಾರೆ ಸ್ಟಾರ್ಸ್ಗೆ. ಅದು ಹ್ಯಾಟ್ರಿಕ್ ಸ್ಟಾರ್ ಆಗ್ಬೋದು, ಸೂಪರ್ ಸ್ಟಾರ್ ಆಗ್ಬೋದು, ಪವರ್ ಸ್ಟಾರ್ ಆಗ್ಬೋದು, ಚಾಲೆಂಜಿಂಗ್ ಸ್ಟಾರ್ ಆಗ್ಬೋದು, ಗೋಲ್ಡನ್ ಸ್ಟಾರ್, ಹಲವಾರು ಹೆಸರುಗಳಿದೆ.
ಸೂಪರ್ ಸ್ಟಾರ್. ಎಕ್ಸಾಕ್ಟ್.
ಆ ಹೆಸರುಗಳೆಲ್ಲ ಬರೋದಕ್ಕೆ ಕಾರಣ ಯಾವುದು? ಚಿತ್ರಮಂದಿರ.
ಹೌದು.
ಚಿತ್ರಮಂದಿರಕ್ಕೆ ಬರೋ ಪ್ರೇಕ್ಷಕರು. ಚಿತ್ರಮಂದಿರ ಅಂದ ತಕ್ಷಣ ಪರ್ಟಿಕ್ಯುಲರ್ ಆಗಿ ನಾನು ಹೇಳೋದು ಏಕಪರ್ದೆ ಚಿತ್ರಮಂದಿರ or single screen theatre, cinema theatre ಅಂತ ಏನ್ ಹೇಳ್ತೀವಿ ಅದು. ಮಲ್ಟಿಪ್ಲೆಕ್ಸ್ ನಲ್ಲಿ ಏನಾಗತ್ತೆ, ಅಲ್ಲಿ ಹೋಗಿ ಕೂತ್ಕೊಳ್ಳೋ ಆಡಿಯನ್ಸ್ ಅವರು ಹೋಗೋದೊಂದು ಪಿಕ್ಚರ್ ನೋಡೋದಕ್ಕೆ, ಪ್ಲಸ್ ಒಂದು ಏನೋ ಒಂದು ಅವತ್ತು ಅವ್ರಿಗೇನೋ ಟೈಮ್ ಕಳಿಬೇಕು ಅಂತ ಹೇಳಿ ಇರುತ್ತೆ, ಆ ಒಂದು ದೃಷ್ಟಿನಲ್ಲಿ ಹೋಗ್ತಾರೆ.
ಹೌದು,
ಪಿಕ್ಚರ್ನ ಆನಂದಿಸಕ್ಕೆ ಅಂತ ಬರೋ ಆಡಿಯನ್ಸ್ ಇದೆಯಲ್ಲ, ಅದು ಮಲ್ಟಿಪ್ಲೆಕ್ಸ್ ನಲ್ಲಿ ಸಿಕ್ಕೋದು ಕಮ್ಮಿ.
ಸಿಗೋದಿಲ್ಲ. ಅರ್ಚಾಟ ಕೂಗಾಟಗಳು.
ಆರ್ಚಾಟ, ಕೂಗಾಟ, ಆ ಸೀನ್ ನಲ್ಲಿ ಅವನ ಹೀರೋನ್ ನೋಡಿ ಅವ್ರು ಎಕ್ಸ್ಪ್ರೆಸ್ ಮಾಡೋ ವಿಸಿಲ್ ಆಗ್ಬೋದು, ಅಥವಾ ಅಲ್ಲಿಂದ ಕಿರ್ಚೋದಾಗ್ಬೋದು, ಜೈಕಾರ ಹಾಕೋದಿರ್ಬೋದು.
ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್
ಅದನ್ನ ನೀವು ಮಲ್ಟಿಪ್ಲೆಕ್ಸ್ ನಲ್ಲಿ ಯಾವುದೇ ರೀತಿನಲ್ಲೂ ಅದನ್ನ ನೀವು ಆನಂದಿಸಕ್ಕೆ ಸಿಕ್ಕೋದಿಲ್ಲ ಒಂದು.
ಖಂಡಿತ ಅಲ್ಲ.
ಮತ್ತೆ ಇನ್ನೊಂದು ಏನಾಗತ್ತೆ, ಮಲ್ಟಿಪ್ಲೆಕ್ಸ್ದು ಅವ್ರದೇ ಆದ ಒಂದು ರಿಸ್ಟ್ರಿಕ್ಷನ್ ಇರುತ್ತೆ, ಯಾಕಂದ್ರೆ ಅವ್ರದ್ದು ಸೀಟಿಂಗ್ ಕೆಪಾಸಿಟಿ ಕಮ್ಮಿ ಇದೆ.
ಎಕ್ಸಾಕ್ಟ್ಲಿ, ಹೌದು.
ನಮ್ಮಲ್ಲಿ ವಾಲ್ಯೂಮ್ ಬೇಸ್ಡ್ ಬಿಸ್ನೆಸ್. ನಮ್ಮದು ಒಂದು ಶೋ ಅವರು ಐದು ಸ್ಕ್ರೀನು ಆರು ಸ್ಕ್ರೀನ್ನಲ್ಲಿ ಎರಡು ಶೋ ಮಾಡಿದ್ರೆ ನಮ್ಮ ಒಂದು ಫುಲ್ ಕೆಪಾಸಿಟಿ ಅಷ್ಟು ಇದಾಗತ್ತೆ.
ಹೌದು, ನಿಜ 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 ನಿಜ.
ಮತ್ತೆ ಸ್ಟಾರ್ಸ್ ಅಂತ ಹೇಳಿ ಸೃಷ್ಟಿ ಮಾಡೋದು ಈ ಸಿಂಗಲ್ ಸ್ಕ್ರೀನಿಗೆ ಬರೋ ಆಡಿಯನ್ಸ್.
ಎಕ್ಸಾಕ್ಟ್ಲಿ.
ಅದು ಅವರ ಯಾವ ರೀತಿ ಹೇಳಿ, ಅವ್ರ ಹತ್ರ ಕೆಲವರು ಕೂಲಿ ಕೆಲಸದವ್ರು, ಅವನು ಕೂಲಿ ಸಂಪಾದನೆ ಮಾಡಿ ಈ ಪಿಕ್ಚರ್ ನೋಡಬೇಕು ಅಂತ ಹೇಳಿ ಹಣ ತಕೊಂಡು ಒಳಗೆ ಬರೋರು ಇರ್ತಾರೆ.
ಹ್ಮ್
ಇನ್ನು ಕೆಲವರು ಅಫ್ಲುಯೆಂಟ್ ಕ್ಲಾಸ್ನವರು ಬರೋರು ಇದ್ದಾರೆ. ನಾನು ಬರೀ ಅವ್ರನ್ನ ಮಾತ್ರ ಅಂತ ಹೇಳ್ತಾ ಇಲ್ಲ, ಆ ವರ್ಗದಿಂದ ಹಿಡಿದು ಮೇಲ್ವರ್ಗದವ್ರು ಕಾರ್ನಲ್ಲಿ ಬರೋರು ಕೂಡ ಬರ್ತಾರೆ ಸಿಂಗಲ್ ಸ್ಕ್ರೀನ್ಗೆ.
ಹ್ಮ್ ಹ್ಮ್ ಹಾ
ಬಟ್ ಇಲ್ಲಿ ನಾವು ಏನು ಸ್ಟಾರ್ಸ್ ಅಂತ ಹೇಳಿ ಕ್ರಿಯೇಟ್ ಮಾಡ್ತೀವಿ, ಅದು ಯಾವುದೇ ಕಾರಣಕ್ಕೂ ಮಲ್ಟಿಪ್ಲೆಕ್ಸ್ನಲ್ಲಿ ಆ ಸ್ಟಾರ್ ವ್ಯಾಲ್ಯೂ, ಆ ಒಂದು ಏನು ಅವ್ರಿಗೆ ಸಿಕ್ಕುವಂತ ಒಂದು ಫ್ಯಾನ್ ಫಾಲೋಯಿಂಗ್ ಆಗಲಿ, ಬೆಲೆ ಆಗಲಿ ಸಿಕ್ಕೋದಕ್ಕೆ ಚಾನ್ಸಸ್ ತುಂಬಾ ಕಮ್ಮಿ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಅಲ್ಲಿ ಏನಾಗ್ಬಿಡತ್ತೆ, ಪರ್ದೆ ಮೇಲೆ ಆಕ್ಟರ್ ಬಂದಿದ್ದಾರೆ, ಇವನು ಮೇಜರ್ ರೋಲ್ ಮಾಡಿದಾನೆ, ಇವರು ಸೈಡ್ ರೋಲ್ ಮಾಡಿದ್ದಾರೆ ಅಂತ ಬರುತ್ತೆ ಹೊರತು ಆ ಹೀರೋಯಿಸಮ್ ಅನ್ನೋದು ಕಾಣಿಸೋ ಕಾನ್ಸೆಪ್ಟ್ ಕಮ್ಮಿ ಆಗತ್ತೆ.
ಹ್ಮ್ ಹೋಗ್ತಾರೆ, ಜಸ್ಟ್ ಮೂವಿ ನೋಡ್ಬೇಕಲ್ಲ, ತ್ರೀ ಅವರ್ಸ್ ಟೈಮ್ ಸ್ಪೆಂಡ್ ಮಾಡ್ತಾರೆ, ಬರ್ತಾರೆ.
ಹೌದು ಹೌದು,
ಸೊ ಅದು ಬಿಟ್ರೆ ನಮ್ಗೆ ಇಲ್ಲಿ ನಿಜವಾದ ಸಿನಿ ಪ್ರಿಯರ್ ಸಿಗುವಂತದ್ದು ಸಿಂಗಲ್ ಸ್ಕ್ರೀನ್ ಅಲ್ಲಿ ಅನ್ನುವಂಥದ್ದು ನಿಮ್ಮ ಮಾತು.
ಸಿಂಗಲ್ ಸ್ಕ್ರೀನ್ ನಲ್ಲಿ.
ಎಕ್ಸಾಕ್ಟ್ಲಿ ಸರ್, ಇತ್ತೀಚಿನ ಬೆಳವಣಿಗೆಗಳನ್ನ ಕಾಣ್ತಾ ಇದ್ರೆ ಎರಡು ವರ್ಷಕ್ಕೆ ಒಂದ್ಸಲ ಸ್ಟಾರ್ ನಟರು ಅಂತ ಏನ್ ಕರ್ಸ್ಕೊಳ್ತಾ ಇದ್ರೆ, ಸೊ ಸ್ಟಾರ್ ನಟರು ಎರಡು ವರ್ಷಕ್ಕೆ ಒಂದ್ಸಲ ಸಿನಿಮಾಗಳನ್ನ ಮಾಡ್ತಾ ಇದ್ರೆ, ಬಟ್ ಅದಕ್ಕಿಂತ ಮುಂಚಿತವಾಗಿ ಒಂದು ವರ್ಷನೂ ಆರು ತಿಂಗಳ ಒಳಗಡೆ ಹತ್ತರಿಂದ ಹದಿನೈದು ಸಿನಿಮಾಗಳು ಕನ್ನಡದಲ್ಲಿ ಲಾಂಚ್ ಆಯ್ತು.
ಹೌದು.
ಸೊ ಏನಕ್ಕೆ ಅದು ಬೆಳಕಿಗೆ ಬಂದ್ಲಿಲ್ಲ ಸರ್? ಅಷ್ಟೊಂದ್ರೆ ಥಿಯೇಟರ್ಗಳಲ್ಲಿ ಒಂದು ವಾರಕ್ಕಿಂತ ಜಾಸ್ತಿ ಉಳಿತಲ್ಲ, ಏನ್ ಕಾರಣ ಇರ್ಬೋದು ಸರ್?
ನಾ ಈಗ ಸ್ಟಾರ್ ನಟರದು ಪಿಕ್ಚರ್ ಬರುತ್ತೆ, ಬಂದಾಗ ಅದು ಒಂದು ನಾಲ್ಕರಿಂದ ಐದು ವಾರ ಅಥವಾ ಎಂಟು ಎಂಟು ಹತ್ತು ವಾರ ತನಕನೂ ಹೋಗಿದೆ ಈಗ ಬಂದಿರೋದ್ರಲ್ಲಿ.
ಹ್ಮ್ ಓಕೆ ಓಕೆ ಓಕೆ
ಆದರೆ ಅದು ಏನಾಗ್ತಾ ಇದೆ, ಡೇಟ್ಗಳ ಕ್ಲಾಶ್ ಆಗ್ತಾ ಇದೆ, ರಿಲೀಸ್ ಟೈಮ್ಗಳ ಕ್ಲಾಶ್ ಆಗತ್ತೆ. ಎಲ್ಲರೂ ಕೂಡ ಒಂದೇ ಟೈಮ್ನಲ್ಲಿ ಬಂದರೆ ಪ್ರಾಬ್ಲಮ್ ಆಗತ್ತೆ. ಈಗ ರಜಾ ಬರುತ್ತೆ ಅಂತ ಹೇಳಿ ಬರೀ ದಸರಾ ಟೈಮ್ನಲ್ಲಿ ಬರೋದು, ದೀಪಾವಳಿ ಟೈಮ್ನಲ್ಲಿ ರಜಾ ಇರುತ್ತೆ, ಬಟ್ ಪಿಕ್ಚರ್ ನೋಡೋರು ನೀವು ಒಳ್ಳೆ ಪಿಕ್ಚರ್ ಹಾಕಿದ್ರೆ ಯಾವ ಟೈಮ್ನಲ್ಲಿ ಇದ್ರು ಬಂದು ನೋಡೇ ನೋಡ್ತಾರೆ, ರಜಾ ಮಾಡ್ಕೊಂಡು ಬಂದು ನೋಡ್ತಾರೆ, ಸಮಯ ಮಾಡ್ಕೊಂಡು ಬಂದು ನೋಡ್ತಾರೆ ಅಂತ ಒಂದು ನನ್ನ ದೃಷ್ಟಿಯಿಂದ.
ಹ್ಮ್ ಹ್ಮ್ ಎಕ್ಸಾಕ್ಟ್ಲಿ ಹೌದು ಹ್ಮ್
ಇನ್ನೊಂದು, ಈ ನೀವೇನು ಹೊಸ ಸ್ಟಾರ್ಸ್ದು ಕೇಳಿದ್ರಿ, ಅದು ಕೂಡ ಏನಾಗ್ತಾ ಇದೆ, ಪ್ಲಾನ್ ಆಗ್ತಾ ಇಲ್ಲ.
ಹ್ಮ್
ರಿಲೀಸ್ ಡೇಟ್ಸ್ನ ಯಾರೋ ಒಬ್ರು ಶಿಫ್ಟ್ ಆದ್ರೆ ಇನ್ನೊಬ್ರು ಮುಂದೆ ಹೋಗೋದಕ್ಕೆ ತಯಾರಿರೋದಿಲ್ಲ, ಆ ಥರ ಆಗ್ತಾ ಇದೆ.
ಹ್ಮ್
ಮತ್ತೆ ಒಟ್ಟಿಗೆ ಐದು ಪಿಕ್ಚರ್ ಬಂದ್ರೆ ಹೇಗೆ, ಯಾವ theatre, ಈಗ theatre ಸಂಖ್ಯೆಗಳು ಕೂಡ ಕಮ್ಮಿ ಆಗ್ಬಿಟ್ಟಿದೆ ಕೋವಿಡ್ ಆದ ನಂತರ.
ಹೌದು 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 ಹೌದು
ಕೋವಿಡ್ ಆದ ನಂತರ ಕಮ್ಮಿ ಆಗಿರೋ ದೃಷ್ಟಿನಲ್ಲಿ ನೋಡಿದಾಗ ಏನಾಗತ್ತೆ, ವಾರದಲ್ಲಿ ಐದು ಪಿಕ್ಚರ್ ಫ್ರೈಡೆ ರಿಲೀಸ್ ಆಗ್ಬಿಟ್ರೆ ಎಷ್ಟು theatre ನಾವು ಅಕಾಮಡೇಟ್ ಮಾಡ್ಬೋದು ಅದನ್ನ.
ಹೌದು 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 ಹೌದು
ಮತ್ತೆ ಜನ ಯಾವ್ದನ್ನ ಅಂತ ನೋಡ್ತಾರೆ, ಐದು ಪಿಕ್ಚರ್ ಬಂದಾಗ ಹಂಚೋಗ್ತಾರೆ, ಅಲ್ಲೇ ಜನ ಹನ್ ಏನೋ ತುಂಡು ತುಂಡಾಗಿ ಹಂಚೋಗಿರ್ತಾರೆ.
ಅಷ್ಟೇ
ಅದೇ ಅವರು ಎರಡು ಪಿಕ್ಚರು ಅಥವಾ ಮೂರು ಪಿಕ್ಚರ್ ನಂಬರ್ ಆಫ್ theatres ನೋಡಿಕೊಂಡು ಅದರ ತಕ್ಕಂತೆ ರಿಲೀಸಿಗೆ ಬಂದ್ರೆ ಅನುಕೂಲ ಆಗತ್ತೆ.
ಹ್ಮ್
ಇದು ನಮ್ಮ ವಿತರಕರು, ಡಿಸ್ಟ್ರಿಬ್ಯೂಟರ್ಸು, ಪ್ರೊಡ್ಯೂಸರ್ಸು ಕೂತು ಆಲೋಚನೆ ಮಾಡಿ ಮಾಡುವಂಥದ್ದು.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ಯಾರು ಒಬ್ರಿಗೊಬ್ರಿಗೆ ಕಾಂಪಿಟೇಟರ್ಸ್ ಅಲ್ಲ.
ಹೌದು ಹೌದು.
kannada ಚಿತ್ರರಂಗದಲ್ಲಿರೋ ಎಲ್ಲಾ ನಟರುವೆ ಕಾಂಪಿಟೇಟರ್ಸ್ ಅಲ್ಲ, ಅವರು ಸಹಪಾಠಿಗಳು.
ಹ್ಮ್ ಸಹಪಾಠಿಗಳು, ಎಕ್ಸಾಕ್ಟ್ಲಿ.
ಅವರು ಅವರು ಸಹಪಾಠಿಗಳಾಗೆ ಪ್ರೊಡ್ಯೂಸರ್ ಆಗ್ಲಿ ಡಿಸ್ಟ್ರಿಬ್ಯೂಟರ್ ಕೂಡ kannada ಚಿತ್ರರಂಗದಲ್ಲಿ ಅವರು ಕಾಂಪಿಟೇಟರ್ಸ್ ಅಲ್ಲ ಅನ್ನೋ ಮನೋಭಾವನೆಯಲ್ಲಿ ಅವರು ವ್ಯಾಪಾರ ಸ್ಟಾರ್ಟ್ ಮಾಡಿದ್ರೆ, ಆಯ್ತು ನೀನ್ ಈ ಡೇಟ್ ಫಸ್ಟ್ ಅನೌನ್ಸ್ ಮಾಡಿದ್ದೆಪ್ಪ, ನೀ ಪೋಸ್ಟ್ಪೋನ್ ಮಾಡ್ತಾ ಇದೀಯಾ, ನಾನು ಈ ಡೇಟಿಗೆ ನಾನು ಅನೌನ್ಸ್ ಮಾಡಿದ್ದೀನಿ, ನನ್ನ ಡೇಟನ್ನು ಡಿಸ್ಟರ್ಬ್ ಮಾಡ್ಬಿಡಿ, ನಾನು ಇದಕ್ಕೆ ಬಂದ್ಬಿಡ್ತೀನಿ, ನಾನು ಅನೌನ್ಸ್ ಮಾಡಿರೋ ಡೇಟ್ಗೆ ನೀನೊಂದು ವಾರ ಮುಂದೆ ಹೋಗು ಅಂತ ಹೇಳಿದ್ರೆ ಎಲ್ಲಾ ಚಿತ್ರಗಳು ಬೆಳಕು ನೋಡುತ್ತೆ.
ಹ್ಮ್ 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 ಎಕ್ಸಾಕ್ಟ್ಲಿ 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 sir, exactly.
ಬೆಳಕಂತಂದ್ರೆ ಕಲೆಕ್ಷನ್ ಬೆಳಕು ನೋಡುತ್ತೆ.
ಹೌದು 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 ಎಕ್ಸಾಕ್ಟ್ಲಿ. ಸೊ theatre ಮಾಲೀಕರು ಕೂಡ ಈ ಒಂದು ಸಂಕಷ್ಟವನ್ನು ಅರ್ಥಕೊಂಡು ಆ ಸಂಕಷ್ಟಕ್ಕೆ ನೀಟಾಗಿ ನಿಮ್ ನಿಮ್ಮೆಲ್ಲ ಚರ್ಚೆಗಳಾಗಿ ಈ ಒಂದು ಸಮಸ್ಯೆಗೆ ಪರಿಹಾರ ಸಿಗ್ಬಹುದು ಅನ್ನುವಂಥದ್ದು ಹೇಳಿದ್ರಿ.
ಹೌದು, ಸಿಗ್ಬೋದು.
ಸೊ theatre ಈಗ ಪ್ರೊಡಕ್ಷನ್ ಅಂತ ಹೇಳಿದಾಗ ಈಗ theatre ಮಾಲೀಕರು ಏನಿರ್ತಾರೆ, ಸೊ ಹೊಸಬ್ರ ಚಿತ್ರ ಬಂದಾಗ ಸರ್ ಏನಾದ್ರೂ ಹಿಂದೆ ಮುಂದೆ ನೋಡ್ತಾರ, ಅವ್ರ ಚಿತ್ರ ಹಾಕಿದ್ರೆ ನಮ್ theatre ಓಡುತ್ತಾ, ಅವ್ರಿಗೆ ಚಾನ್ಸ್ ಕೊಡ್ಬೋದಾ, ಅಥವಾ ನೀವೇನಾದ್ರೂ ಆತರ ಯೋಚನೆ ಮಾಡಿದ್ಯಾ ಸರ್, ಹೊಸಬ್ರಿಗೆ ಅವಕಾಶ ಕೊಡೋದಾ ಬೇಡವಾ ಅನ್ನೋ ಗೊಂದಲಗಳು ಏನಾದ್ರೂ ನಿಮ್ಮಲ್ಲಿ ಇತ್ತಾ ಸರ್?
ಅಲ್ಲ, ಒಂದು ಟೈಮ್ನಲ್ಲಿ ಆಗತ್ತೆ. ಅದು ಯಾವಾಗ ಅಂತ ಹೇಳಿದ್ರೆ ಸ್ಟಾರ್ ಪಿಕ್ಚರ್ ರನ್ನಿಂಗ್ ಅಲ್ಲಿ ಇರುತ್ತೆ.
ಓಕೆ ಓಕೆ ಓಕೆ
ಈಗ ಮುಂಚೆ ನಮಗೆ ಎದುರುಗಡೆ ಲಕ್ಷ್ಮಿ ಇದ್ರು, ಇವತ್ತಿಲ್ಲ, ಚಿತ್ರಮಂದಿರದ ಬಿಲ್ಡಿಂಗೇ ಇಲ್ಲ ಇವತ್ತು.
ಹ್ಮ್ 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 ಎಕ್ಸಾಕ್ಟ್. ಹೌದು
ಲಕ್ಷ್ಮಿ theatre ಈಗ ಉದಾಹರಣೆಗೆ ನಮ್ಮ ಪುನೀತ್ ಅವರ ಪಿಕ್ಚರ್ ಇತ್ತು, ಇಲ್ಲಿ ಯಾರೋ ಹೊಸ ಸ್ಟಾರ್ನ ನಾನು ಹಾಕ್ಬೇಕಾಗತ್ತೆ.
ಹೌದು
ಅವಾಗ ಒಂದು ಒಂದು ಕಡೆ ಆಲೋಚನೆ ಬರುತ್ತೆ, ಅಲ್ಲಿ ದೊಡ್ಡ ಪಿಕ್ಚರ್ ನಡೀತಾ ಇರ್ಬೇಕಾದ್ರೆ ನನ್ನಲ್ಲಿ ಈ ಹೊಸ ಸ್ಟಾರ್ದ ಹಾಕಿದಾಗ ಬರ್ತಾರಾ ಇಲ್ವಾ ಅಂತ ಹೇಳಿ.
ಹ್ಮ್
ಬಟ್ ಆ ತರ ಹಾಕಿ ಬಂದು ಗೆದ್ದಿರೋ ಪಿಕ್ಚರ್ಗಳು ಬೇಕಾದಷ್ಟು ಇದಾವೆ.
ಬೇಕಾದಷ್ಟಿದೆ. ಒಂದು ಎಕ್ಸಾಂಪಲ್ ಏನಾದ್ರು ನೆನಪಿದ್ಯಾ ಸರ್ ನಿಮ್ಗೆ?
ಗುಲ್ಟು
ಗುಲ್ಟು.
ನಾ ಬಹುಶಃ ಸುಮಾರು ಜನ ಕೇಳೇ ಇಲ್ವೇನೋ, ಬಟ್ ಆ ಪಿಕ್ಚರ್ ಎಷ್ಟು ಚೆನ್ನಾಗಿ ತೆಗೆದಿದ್ದು ಆ ಟೈಮಿಗೆ ಅಂತ ಹೇಳಿದ್ರೆ, ಆಗ ಬಹುಶಃ ಸುದೀಪ್ ಅವ್ರದ್ದು ದರ್ಶನ್ ಅವ್ರದ್ದು ಪಿಕ್ಚರ್, ಸುದೀಪ್ ಅವ್ರದ ದರ್ಶನ್ ಅವ್ರದ ಫಿಫ್ಟಿ ಡೇಸ್ ಕಂಪ್ಲೀಷನ್ಗೆ ಬಂದಿತ್ತು.
ಓಕೆ ಓಕೆ
ಬಟ್ ಗುಲ್ಟು ನಾ ಹೇಳ್ಬೇಕು ಅಂತ ಹೇಳಿದ್ರೆ ಆ ಪಿಕ್ಚರ್ನ ಫಸ್ಟು ರಾಜ್ಕಮಲ್ theatre ಗೆ ಹಾಕಿದ್ರು, ನನ್ನ ಥಿಯೇಟ್ರಲ್ಲಿ ಡೇಟ್ ಇರಲಿಲ್ಲ.
ಹ್ಮ್ ಓಕೆ
ಒಂದು ವಾರ ಅಲ್ಲಿ ರನ್ ಆಯ್ತು.
ಹ್ಮ್
ಮತ್ತೆ ಆ ಪ್ರೊಡ್ಯೂಸರ್ಗೆ ಏನೋ ಸಮಾಧಾನ ಇರಲಿಲ್ಲ, ಇಲ್ಲ ಸರ್ ನನಗೆ ಗಾಯತ್ರಿನಲ್ಲಿ ಒಂದು ವಾರ ಆದ್ರೂ ಹಾಕ್ಕೊಡಿ ಅಂತ ಹೇಳಿದ್ರು. ಹಾಕಿದ್ವಿ, ಐವತ್ತು ದಿನ ಕಂಪ್ಲೀಟ್ ಮಾಡ್ತು.
ಓ ಓಕೆ ಓಕೆ ಹ್ಮ್ ಹ್ಮ್
ಅನ್ನೋನ್ ಸ್ಟಾರ್ ಅವನು, ಯಾವುದೂ ಹಳೆ ಪಿಕ್ಚರ್ ಬಂದಿರಲಿಲ್ಲ. ಅದೇ ರೀತಿ ಇವರು ಸತೀಶ್, ಇವ್ರದ್ದು ಹೌದು, ಕೊಟ್ಲೆ ಸತೀಶ್ ಅಂತ ಹೇಳಿ ಬಂತು, ಅದು ಅಷ್ಟೇ ಐವತ್ತು ದಿನ ನೋಡ್ತು.
ನೀನಾಸಂ ಸತೀಶ್ ಅವರಾ? ಓಕೆ ಓಕೆ ಕಾರ್ಲೆ ಸತೀಶ್ ಅವರು, ಹೌದು. ಹ್ಮ್
ಗರಗಸ ಕೋಮಲ್ ಅವ್ರದ್ದು ಬರೀ ಭಾರಿ ಸಿಂಪಲ್ ಸ್ಟೋರಿ, ಒಂದು ಮನೆ ಒಳಗಡೆ, ಅದು ಐವತ್ತು ದಿನ ಹತ್ತು ವಾರ ಕಲೆಕ್ಷನ್ ಬಂದಿದೆ.
ಹೌದು, ಗರಗಸ ಎಕ್ಸಾಕ್ಟ್ಲಿ.
ಇದೇ ರೀತಿ ಹಾಗೆ ಬರ್ತಾ ಬಂದ್ರೆ ಇದು ಎಂತ ನಮ್ಮ ರಕ್ಷಿತ್ ಶೆಟ್ಟಿ ಮತ್ತೆ ರಿಷಬ್ ಶೆಟ್ಟಿ ಡೈರೆಕ್ಷನ್ ಅಲ್ಲಿ ರಕ್ಷಿತ್ ಶೆಟ್ಟಿ ಆಕ್ಟ್ ಮಾಡಿದ್ದು ಕಿರಿಕ್ ಪಾರ್ಟಿ, ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅದನ್ನ.
ಕಿರಿಕ್ ಪಾರ್ಟಿ, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ಇಲ್ಲ
It was ಅವರು ಆಗ ಸ್ಟಾರ್ಸ್ ಅಲ್ಲ, ಸೂಪರ್ ಹಿಟ್ ಆಗಿ ಸ್ಟಾರ್ ಸ್ಟೇಟಸ್ಗೆ ಅವ್ರನ್ನ ಕರ್ಕೊಂಡೋಗಿ ನಿಲ್ಲಿಸ್ತು.
ಸೂಪರ್ ಹಿಟ್ ಆಗ್ಬಿಡ್ತದು. ಅಷ್ಟೇ ಎಕ್ಸಾಕ್ಟ್ಲಿ.
ಸೊ ಹಾಗೆ ಹಲವಾರು ಪಿಕ್ಚರ್ಗಳು ಬಂದಿದೆ. ಮತ್ತೆ ಇದು ಯಾವುದು ಆಪರೇಷನ್ ಅಲಮೇಲಮ್ಮ.
Operation Alamelamma, okay.
ಅದು ಆ ಹೆಸರು ಕೇಳಿದಾಗ್ಲೇನೆ ಒಂದ್ ಸ್ವಲ್ಪ ಯಾರಿಗಾದ್ರೂ ಇದೇನಪ್ಪಾ ಇದು ಅಂತ ಹೇಳ್ಬೋದು.
Obviously.
ಬಟ್ ಪಿಕ್ಚರ್ನ ಬಂದು ನೋಡಿ, ಹೊಸ ಸ್ಟಾರ್, ಅದರಲ್ಲಿ ಯಾರೂ ಒಬ್ರು ನೋನ್ ಸ್ಟಾರ್ ಕ್ಯಾಸ್ಟ್ ಇರ್ಲಿಲ್ಲ, ಅನ್ನೋನ್ ಸ್ಟಾರ್ ಕ್ಯಾಸ್ಟ್ ಇದ್ದಿದ್ದು.
ಹ್ಮ್ ಹೌದು ಹೌದು ಹ್ಮ್
But picture fifty days complete ಮಾಡಿದೆ. ಜ ಪ್ರೇಕ್ಷಕರ ಏನು ಹೇಳಿ, ಅವರ ಒಂದು ಆಲೋಚನೆ ಏನಿದೆ, ಪಿಕ್ಚರ್ನಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅನ್ನೋದು, ಅದು every once in three years five years ಅದರಲ್ಲಿ ಚೇಂಜಸ್ ಆಗ್ತಾನೆ ಇರಬೇಕು.
ಹ್ಮ್ ಹ್ಮ್ ಎಕ್ಸಾಕ್ಟ್ಲಿ ಸರ್,
ಒಂದೇ ಇದ್ರಲ್ಲಿ ತೆಗಿಲಿಕ್ಕಾಗೋದಿಲ್ಲ.
ತೆಗಿಲಿಕ್ಕಾಗಲ್ಲ,
ಹೀರೋಗಳಾಗ್ಲಿ ಹೀರೋಯಿನ್ಗಳಾಗ್ಲಿ ಒಂದೇ ತರ ಒಂದೇ ಸ್ಟೈಲ್ನಲ್ಲಿ ಅದು ಎಂಟ್ರಿ ಕೊಡ್ಲಿಕ್ಕೂ ಆಗೋದಿಲ್ಲ.
ಎಂಟ್ರಿ ಕೊಡಕ್ಕಾಗಲ್ಲ.
ಅದು ಗೆಟಪ್ ಇರ್ಬೋದು, ಅವರ ಎಪಿಯರೆನ್ಸ್ ಇರ್ಬೋದು, ಅಥವಾ ಅವರ ಆಕ್ಟಿಂಗ್ ಸ್ಟೈಲು ಇರ್ಬೋದು.
ಹ್ಮ್ ಹ್ಮ್
ಬದಲಾವಣೆಗಳು ತೋರಿಸ್ತಾ ಇದ್ರೇನೆ ಜನರಿಗೆ ಒಂದು ಆ ಎಂಟರ್ಟೈನ್ಮೆಂಟ್ ಅಂತ ಏನ್ ಹೇಳಿ ಕರಿತೀವಿ ಅದು ಸಿಕ್ಕೋದು ಅವಾಗ್ಲೇನೆ.
ನಿಜವಾಗ್ಲು ಸೀರಿಯಸ್. ಇದು cinema ಅಂದ್ರೇನೆ ಟೋಟಲ್ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಅಂತ ನಾನು ನೋಡ್ತೇನೆ. ಮ್ಯೂಸಿಕ್ ಇರ್ಬೋದು, ಡೈರೆಕ್ಷನ್ ಇರ್ಬೋದು, ಸ್ಕ್ರೀನ್ ಪ್ಲೇ ಇರ್ಬೋದು, ಅಂಡ್ ಅವ್ರು ಯೂಸ್ ಮಾಡ್ಕೊಳ್ಳುವಂತಹ ಪ್ಲೇಸಸ್ ಇರ್ಬೋದು, ಇದೆಲ್ಲ ಓವರ್ ಆಗಿ ಜನರು ಥಿಂಕ್ ಮಾಡ್ತಾರೆ.
ಹೌದು, ಪ್ಲೇಸಸ್ ಇರ್ಬೋದು. ಹೌದು
ಅದೆಲ್ಲ ನೋಡ್ಬಿಟ್ಟೆ cinema ನೋಡಿ ಬಂದು ಒಂದು ರಿವ್ಯೂ ಕೊಡ್ತಾರೆ ಸರ್.
ಹೌದು,
ಆ ರಿವ್ಯೂ ಮೇಲೆ ನಿಂತಿದೆ ಹೇಗಿದೆ, ಇವನ್ ಇನ್ಕ್ಲೂಡಿಂಗ್ ಟೈಟಲ್ ಇಂದನೂ ಕೂಡ ಸ್ಟಾರ್ಟ್ ಮಾಡ್ತಾರೆ ಜನರು.
ಎಸ್,
ಸಾಮಾನ್ಯವಾಗಿ ಜಸ್ಟ್ ಮೂವಿಗೆ ಕೆಲವೊಬ್ರು ತ್ರೀ ಅವರ್ಸ್ ಟೈಮ್ ಪಾಸಿಗೆ ಅಂತ ಒಬ್ರು ಬರ್ತಾರೆ, ಇನ್ನು ಕೆಲವೊಬ್ರು ಇನ್ ಡೀಟೇಲ್ ಆಗಿ ಮೂವಿನ ಅರ್ಥ ಮಾಡ್ಕೊಂಡು ಟೋಟಲ್ ಪ್ಯಾಕೇಜ್ ಅನ್ನ ನೋಡಿ ರಿವ್ಯೂ ಕೊಡ್ತಾರೆ.
ಹೌದು
ಆ ರಿವ್ಯೂ ಮೇಲೆ ನಿಂತಿರುತ್ತೆ.
ಹೌದು.
ಸೊ ಹಿಂದೆ ಇತ್ತೀಚೆಗೆ ನೀವು ಅಂದ್ರೆ ಈ ಹಿಂದೆ ಹೇಳಿದ್ರೆ ನಿಮ್ಮ theatre ಮಾಲೀಕರು ಅಥವಾ theatre ಮಾಲೀಕರು ಏನಿರ್ತಾರೆ ಅವರು ಟೋಟಲ್ ಆಗಿ ಕೂತು ಮಾತಾಡ್ಕೊಂಡ್ರೆ ಇದೆಲ್ಲದಕ್ಕೂ ಸಾರ್ಟ್ ಔಟ್ ಆಗುತ್ತೆ. ಹೀರೋಯಿಸಮ್ ಲೈಕ್ ಮೂವಿ ಯಾವ್ದು ಲಾಂಚ್ ಆಗ್ಬೇಕು, ಯಾವಾಗ ಲಾಂಚ್ ಆಗ್ಬೇಕು, ಹಾ ಪ್ರೊಡ್ಯೂಸರ್ಸು ಎಕ್ಸಾಕ್ಟ್ಲಿ.
ಹಾ, theatre ಮಾಲೀಕರು ಮಾತ್ರ ಅಲ್ಲ, ನಮ್ಮ ಪ್ರೊಡ್ಯೂಸರ್ಸು ಇರಬೇಕು, ಡಿಸ್ಟ್ರಿಬ್ಯೂಟರ್ಸು ಇರಬೇಕು, ಪ್ಲಾನ್ ಮಾಡಿ ಮಾಡಬೇಕು.
ಸೊ ನಿಮ್ಮ ನಿಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದ್ದಾಗ ಆಬ್ವಿಯಸ್ಲಿ ಒಂದೊಳ್ಳೆ ಮೂವೀಸ್ ಗಳನ್ನ ನಾವು ನೋಡ್ಬೋದು.
ಹೌದು ಹೌದು.
ಸೊ ಇದೇ ರೀತಿಯ ಅಂಡರ್ಸ್ಟ್ಯಾಂಡಿಂಗ್ ನಮ್ಮ ಹೀರೋಗಳಲ್ಲಿ ಬರ್ಬೋದಾ ಸರ್? Because ಯಾರಲ್ಲೂ ನಾವ್ ಇವಾಗ ಈ ತರ ಅಂಡರ್ಸ್ಟ್ಯಾಂಡಿಂಗ್ ಕಾಣ್ತಿಲ್ಲ. ನಾವು ಹೀರೋ ಎರಡು ವರ್ಷಕ್ಕೊಂದ್ಸಲ ಮಾತ್ರ ಬರ್ಬೇಕು, ಅದರ್ ಹೀರೋಸ್ಗಳು ಬಂದ್ರೆ ನಾವ್ ಏನಕ್ಕೆ ಸಪೋರ್ಟ್ ಮಾಡ್ಬೇಕು, ಅವ್ರುಗಳು ಅವರು ಕಾಲ್ ಮೇಲೆ ನಿಂತ್ಕೊಂಡು ಮಾಡ್ಬೋದು, ಅಥವಾ ಯಾರು ಸಪೋರ್ಟ್ಗೆ ಬರ್ತಲ್ಲ ಸ್ಟಾರ್ ಆಕ್ಟರ್ಸ್ಗಳು ಹೊಸೊಬ್ರಿಗೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇಲ್ಲ, ಕೆಲವರು ಬಂದಿದ್ದಾರೆ, ಕೆಲವರು ಮುಂದೆ ಬಂದಿದ್ದಾರೆ.
ಹ್ಮ್ ಹ್ಮ್
ಈಗ ಗರಡಿ ಅಂತ ಹೇಳಿ ಪಿಕ್ಚರ್ ಬಂದಿತ್ತು,
ಹೌದು ಹೌದು,
ಕೈವಾ ಅಂತ ಹೇಳಿ ಬಂದಿತ್ತು ಪಿಕ್ಚರ್.
ಕೈವಾ. ಹ್ಮ್
ಅದನ್ನು ಪ್ರ ಪ್ರಮೋಟ್ ಮಾಡಲಿಕ್ಕೆ ನಮ್ಮ ದರ್ಶನ್ ಅವರು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಮುಂದೆ ಬಂದಿದ್ರು, ಸುದೀಪ್ ಅವರು ಮುಂದೆ ಬಂದಿದ್ರು.
ಹ್ಮ್ ಹ್ಮ್
ಬಂದಿದ್ದಾರೆ, ಬಂದೇ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಓಕೆ ಓಕೆ
ಕೆಲವು ಪಿಕ್ಚರ್ಗಳಿಗೆ ಬಂದಿಲ್ಲ, ಆದರೆ ಪಿಕ್ಚರ್ ಚೆನ್ನಾಗಿತ್ತು.
ಹ್ಮ್
ಕೆರೆ ಬೇಟೆ ಅಂತ ಹೇಳಿ ಒಂದು ಪಿಕ್ಚರ್ ಬಂದಿತ್ತು.
ಓಕೆ
ಆ ಪಿಕ್ಚರ್ ಕೂಡ ಅಷ್ಟೇನೆ, ಭಾರಿ ಚೆನ್ನಾಗಿತ್ತು ಪಿಕ್ಚರ್. ಬಟ್ ಜನ ಏನಕ್ಕೆ ತಗೊಳ್ಳಿಲ್ಲ ಅಂತ ನಮಗೂ ಅರ್ಥ ಆಗಿಲ್ಲ ಇಲ್ಲಿವರೆಗೂ.
ಓಕೆ
ತುಂಬಾ ಒಂದು ಒಂದ ನಮ್ಮ ಲೋಕಲ್ ಇದರಲ್ಲಿ ಏನೇನೋ ಒಂದು ಟ್ರೆಂಡ್ ಇದೆ ಅದಂತ ಅದನ್ನ ಎದುರಿಟ್ಕೊಂಡು ತುಂಬಾ ಚೆನ್ನಾಗಿ ತೆಗೆದಿದ್ರು ಕೆರೆ ಬೇಟೆ ಅಂತ ಹೇಳಿ.
ಹ್ಮ್ ಓಕೆ ಓಕೆ
ಆ ಬೇಟೆ ಆಡೋದ್ರ ಬಗ್ಗೆನೇ ಅದು ಪಿಕ್ಚರ್ನ ತುಂಬಾ ಚೆನ್ನಾಗಿ.
ಬೇಟೆಯ ಬಗ್ಗೆ.
ಹೌದು, ಅದು ಯಾಕೆ ತಗೊಳ್ಳಿಲ್ಲ ಗೊತ್ತಿಲ್ಲ, ಬಟ್ ಕೆಲವುದಕ್ಕೆ ಬಂದಿದ್ದಾರೆ, ನೀವು ಹೇಳ್ದಾಗೆ ಕೆಲವುದಕ್ಕೆ ಬಂದಿಲ್ಲ.
ಓಕೆ. ಹ್ಮ್
ಬಟ್ ಸ್ಟಾರ್ ನಟರು ಬಂದು ಅದನ್ನ ಪ್ರಮೋಟ್ ಮಾಡಿದ ತಕ್ಷಣ ಅದು ಹಿಟ್ ಆಗತ್ತೆ ಅಥವಾ ಜನ ನೋಡ್ತಾರೆ ಅನ್ನೋದು ಒಂದು ಹತ್ತು ಪರ್ಸೆಂಟ್ ಕೆಲಸ ಮಾಡ್ಬೋದು ಅಷ್ಟೇ.
ಹ್ಮ್ ಹ್ಮ್. ಓಕೆ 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 ಮಾಡಲ್ಲ.
ಅದಕ್ಕಿಂತ ಹೆಚ್ಚಿಗೆ ಅದರಲ್ಲಿ ಏನು ನನಗೆ ಅಂದ್ರೆ ಇನಿಷಿಯಲ್ ಓ ಇಲ್ಲ ದರ್ಶನ್ ಅವ್ರು ಬಂದು ಇದನ್ನ ಚೆನ್ನಾಗಿದೆ ಅಂತ ಹೇಳಿದ್ದಾರೆ, ಒಂದ್ಸತಿ ನೋಡೋಣ ಅಂತ ಹೇಳಿ ಬರೋರು ಒಂದಷ್ಟು ಜನ ಕನ್ವಿನ್ಸ್ ಆಗಿ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಅದರಿಂದ ಪಿಕ್ಚರ್ದು ಇದೇ ಬದಲಾವಣೆ ಆಗತ್ತೆ ಅಂತ ಅನ್ನೋದು ತುಂಬಾ ಕಷ್ಟ ಇದೆ ಮಾ. ಪಿಕ್ಚರ್ನಲ್ಲಿ ಕಂಟೆಂಟ್ ಇದ್ರೆ ಗ್ಯಾರಂಟಿ ಬಂದೇ ಬರ್ತಾರೆ, ನೋಡೇ ನೋಡ್ತಾರೆ ಅಂತ ಹೇಳ್ಬೋದು.
ಓಕೆ, ಈಗ ಕಂಟೆಂಟ್ ಅಂತ ಮಾತು ಬಂದಿದ ತಕ್ಷಣ ನನಗೆ ನೆನಪಾಗಿತ್ತು ಸರ್, ಈಗ ಹೊಸ ಹೊಸ ಮುಖಗಳು ಬರ್ತಾ ಇದೆ, ಹೊಸ ಹೊಸ ಪ್ರತಿಭೆ, ಹೀರೋಸ್ ಇರ್ಬೋದು, ಹೀರೋಯಿನ್ಸ್ಗಳಿರ್ಬೋದು.
ಹೌದು,
ಸೊ kannada ಚಿತ್ರರಂಗದಲ್ಲಿ ಹೀರೋಗಳಿಗೆ ಹೀರೋಯಿನ್ಗಳಿಗೆ ಕೊರತೆ ಇಲ್ಲ. ಆದ್ರೂ ಕೂಡ ನಮ್ಮ ಜನರು ಅವ್ರನ್ನ ಅಕ್ಸೆಪ್ಟ್ ಮಾಡ್ತಾ ಇಲ್ವಾ, ಅಥವಾ ನಮ್ಮ ಹೊಸಬ್ರು ಏನ್ cinema ಮಾಡ್ತಾ ಇದಾರೆ ಅವರು ಪ್ರಮೋಷನ್ ಅಲ್ಲಿ, ಅಂದ್ರೆ ಪ್ರಮೋಷನ್ ಮಾಡೋದ್ರಲ್ಲಿ ಯಾವ್ದಾದ್ರು ಹಿಂದೇಟ್ ಆಗ್ತಾ ಇದಾರ ಸರ್
ಈಗ ಹೇಳಿದ್ರೆ ನೋಡಿ ಅದರಲ್ಲೇ ಹಿಂದೇಟ್ ಆಗ್ತಾ ಇರೋದು.
ಪ್ರಮೋಷನ್ ಅಲ್ಲಿ?
ಪಿಕ್ಚರ್ ಪ್ರಮೋಟ್ ಮಾಡೋದ್ರಲ್ಲಿ ಹಿಂದೇಟ್ ಆಗ್ತಾ ಇದೆ.
ಓಕೆ
ಏನಾಗ್ತಾ ಇದೆ, ಪಿಕ್ಚರ್ ಅವರು ಪ್ರೊಡಕ್ಷನ್ ಮಾಡ್ತಾರೆ, ಪ್ರೊಡಕ್ಷನ್ ಮಾಡಬೇಕಾದ್ರೆ ಪ್ರಮೋಷನಲ್ ಆಸ್ಪೆಕ್ಟ್ನಲ್ಲಿ ಪ್ಲಾನಿಂಗ್ನಲ್ಲಿ ಸ್ವಲ್ಪ ಕೊರತೆ ಬಂದ್ಬಿಟ್ಟಿದೆ.
ಹ್ಮ್ ಓಕೆ
ಪ್ರೊಡಕ್ಷನ್ನಲ್ಲಿ ಅವರು ಆ ಒಂದು ಪಿಕ್ಚರ್ನ ಕಂಪ್ಲೀಟ್ ಮಾಡಿ ಅದನ್ನ ರಿಲೀಸ್ ಮಾಡಲಿಕ್ಕೆ ಸೌಂಡ್ ರೀ ರೆಕಾರ್ಡಿಂಗ್ ಇರ್ಬೋದು, ಡಿಜಿಟಲ್ ಮಿಕ್ಸಿಂಗ್ ಇರ್ಬೋದು, ಮತ್ತೊಂದು ಅದರಲ್ಲಿ ಅದರಲ್ಲಿ ಇನ್ವಾಲ್ವ್ ಆಗಿಬಿಟ್ಟು ಅದ್ರ ಮೇಲೆ ಖರ್ಚಿನಲ್ಲಿ ಜಾಸ್ತಿ ಗಮನ ಹೋಗಿರುತ್ತೆ.
ಹೌದು ಹೌದು
ನಂತರ ರಿಲೀಸ್ ಟೈಮಿಗೆ ಬಂದಾಗ, ಪ್ರಮೋಷನ್ಗೆ ಬಂದಾಗ ಬಜೆಟಿಂಗ್ ಅಲೋಕೇಶನ್ಸ್ ಕಮ್ಮಿ ಇರುತ್ತೆ.
ಓಕೆ ಓಕೆ
ಸೊ ಅಲ್ಲಿ ಕೊರತೆ ಸ್ಟಾರ್ಟ್ ಆಗತ್ತೆ. ಮತ್ತೆ ಏನಾಗಿದೆ, kannada ಚಿತ್ರರಂಗನ, ಆ kannada ಚಿತ್ರಗಳನ್ನ, ಹೊಸ ಚಿತ್ರಗಳಂತ ನೀವೇನ್ ಹೇಳ್ತಾ ಇದ್ದೀರ, ಹೊಸ ನಟರು, ಅವ್ರನ್ನ ಪ್ರಮೋಟ್ ಮಾಡುವಂತ ಒಂದು ಇದು ಅಟ್ಲೀಸ್ಟ್ ಪಿಕ್ಚರ್ ರಿಲೀಸ್ ಆಗೋದಕ್ಕೊಂದು ಹತ್ತು ಹದಿನೈದು ದಿನದ ಮುಂಚೆ ಅದ್ರ ಬಗ್ಗೆ ಚರ್ಚೆ ಆಗಲಿ ಮತ್ತೊಂದಾಗ್ಲಿ ಮಾಡಿ ಆ ಪಿಕ್ಚರ್ ಪ್ರಮೋಷನ್ ಮಾಡುವಂಥ ಕೆಲವು ಆಫೀಸಸ್ಗಳೇ ಇದೆ ಅದಕ್ಕೆ ಅಂತಾನೆ, ಮೀಡಿಯಾ ಹೌಸಸ್ ಇದೆ ಅದಕ್ಕೆ, advertising media houses, ಅವ್ರನ್ನ ಬಳಸಿ ಬಜೆಟಿಂಗ್ನಲ್ಲಿ ಆ ಅಲೋಕೇಶನ್ ಮಾಡಿಕೊಂಡು ಮಾಡಿದ್ರೆ ಹೊಸ ಚಿತ್ರಗಳಿಗೂ ಕಲೆಕ್ಷನ್ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇದೆ.
ಹ್ಮ್ ಹ್ಮ್ ಹೌದು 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 media houses. Okay, ಹೌದು,
ಸ್ಟಾ ನಟರ್ನ ಹೌದು, ನೀವು ಹೇಳ್ದಾಗೆ ಪ್ರೇಕ್ಷಕರ ಅಥವಾ ಆಡಿಯನ್ಸ್ ಏನಿದ್ದಾರೆ ಅವರೇ ಅಲ್ಟಿಮೇಟ್ ಡಿಸೈಡರ್ಸ್.
fine, yes, exactly
ನನಗೆ ಹಿಡಿಬೋದು, ನಿಮಗೆ ಹಿಡಿಬೋದು, ಡೈರೆಕ್ಟರ್ಗೂ ಹಿಡಿಸಿರ್ಬೋದು ಪಿಕ್ಚರು. ಕ್ರಿಟಿಕ್ಸ್ ಅಂತ ಏನು ಹೇಳ್ತೀವಿ, ಪೇಪರ್ನಲ್ಲಿ ಪಿಕ್ಚರ್ನ ಪಿಕ್ಚರ್ ಬಗ್ಗೆ ಬರೆಯೋರು, ಅವ್ರಿಗೂ ಕೆಲವ್ರಿಗೆ ಹಿಡಿಬೋದು, ಬಟ್ ಕಲೆಕ್ಷನ್ ಬರ್ದೇ ಇರೋವಂಥದ್ದು ಇದೆ.
exactly, ಹೌದು
ಅದು ದೊಡ್ಡ ಸ್ಟಾರ್ಸ್ಗೂ ಆಗಿದೆ, ಬರೀ ನ್ಯೂ ಕಮರ್ಸ್ಗಲ್ಲ, ದೊಡ್ಡ ಸ್ಟಾರ್ಸ್ ಪಿಕ್ಚರು ಆ ಥರ ಕೆಲವುದು ಬಾಕ್ಸ್ ಆಫೀಸ್ನಲ್ಲಿ ಫೇಲ್ ಆಗಿರೋದು ಇದಾವೆ.
ಹ್ಮ್ ಹ್ಮ್ ಓಕೆ ಓಕೆ
ಆ ಇದ್ರಲ್ಲಿ ನೋಡಿದಾಗ ನಾವು ಹೇಳ ಪ್ರೇಕ್ಷಕರದು ಅದೇ ಹೇಳದ್ನಲ್ಲ, ಪ್ರೇಕ್ಷಕರನ್ನ ಅರ್ಥ ಮಾಡಿಕೊಂಡು ಅವರ ಬದಲಾವಣೆಗೆ ಅವರ ರಿಕ್ವೈರ್ಮೆಂಟ್ ತಕ್ಕಂತೆ ಬದಲಾವಣೆ ತಂದು ಪಿಕ್ಚರ್ಗಳನ್ನ ತೋರ್ಸೋದಿದೆಯಲ್ಲ, ಅದೊಂದು ಕಲೆ.
ಕಲೆ.
ಮತ್ತೆ ಇಲ್ಲ ನಾವು ತೋರ್ಸೋದನ್ನ ಅವ್ರಿಗೆ ಮನ್ಸಿಗೆ ಹಿಡಿಬೇಕು ಅಥವಾ ಅಟ್ರಾಕ್ಟ್ ಆಗುವಂತ ರೀತಿ ತೋರ್ಸೋದಿದೆಯಲ್ಲ, ಫಿಲಮ್ ಪ್ರೆಸೆಂಟೇಶನ್ ಅಂತ ಏನು, ಸ್ಕ್ರೀನ್ ಪ್ಲೇ ಅಂತ ಏನು ಹೇಳಿದ್ರಿ, ಅಥವಾ ಎಂಟೈರ್ ಸೀನ್ನ ಪ್ರೆಸೆಂಟ್ ಮಾಡೋದಿದೆಯಲ್ಲ, ಅದು ಡೈರೆಕ್ಟರ್ ಕೈನಲ್ಲಿದೆ. ಅದನ್ನ ಎರಡು ಸೈಡ್ದು ಅದು ತಕ್ಕಡಿ ಬ್ಯಾಲೆನ್ಸ್ ಆಗ್ಬೇಕು. ಬ್ಯಾಲೆನ್ಸ್ ಆಗದೆ ಇದ್ರೆ
ಕಷ್ಟ ಕಷ್ಟ.
<laughs>